ಅಣಲೇಸರ ಕಾಡೊಂದರಲ್ಲಿ ಆಗಾಗ ಕೇಳಿಬರುತ್ತಿದ್ದ ಹಾಡೊಂದು ದೂರದ ಬೆಂಗಳೂರಿನಲ್ಲಿ ಸಂಗೀತದ ಹೊಸ ಸ್ಪರ್ಶದೊಂದಿಗೆ ಇದೀಗ ನಾಡಿನ ಎಲ್ಲರ ಬಾಯಲ್ಲಿ ಗುನುಗುಣಿಸುವಂತಾಗಿದೆ. ಕಾಡಿನ ಹಾಡು ನಾಡಿನ ಮನೆ ಮಾತಾಗುವುದರ ಹಿಂದೆ ಸಿದ್ದಿ ಸಹೋದರಿಯರ ಅಪಾರ ಪರಿಶ್ರಮವಿದೆ. ಬಡ ಹೆಣ್ಣೊಂದರ ಅಸಹಾಯಕತೆಯನ್ನೇ ಹಾಡಿನ ರೂಪದಲ್ಲಿ ನೇಯ್ದ ಬಸೋಬಿ ಈಗಿಲ್ಲ. ಆದರೆ ಆಕೆ ಬರೆದ ಹಾಡು ಈಗ ನಾಡಿನ ಮನೆ ಮಾತಾಗಿದೆ. ಹಾಗಿದ್ದಲ್ಲಿ ಕಾಡಿನ ಆ ಹಾಡು ಯಾವುದು? ಹಾಡಿದ ಸಹೋದರಿಯರು ಯಾರು? ಅಷ್ಟಕ್ಕೂ ಕಾಡಿನ ಯುವತಿಯರ ನಾಡಿನ ಪಯಣದ ಹಾದಿ ಹೇಗಿತ್ತು? ಹಾಡು ಯಾವುದು ಗೊತ್ತಾ?
Andere manjo combo, tininga mininga tisha.
ಹಾಡನ್ನ ಹಾಡಿದ ಸಿದ್ದಿ ಸಹೋದರಿಯರು ಇತ್ತೀಚೆಗೆ ತಮ್ಮೂರು ಮಂಚಿಕೇರಿಗೆ ಬಂದಾಗ ಅವರು ತೆರೆದಿಟ್ಟ ಮನದಾಳದ ಮಾತೇನು ನೋಡಿ, ಇಲ್ಲಿದೆ ಸ್ಟೋರಿ. ಇದೇ ಅಕ್ಟೋಬರ್ 14ರಂದು ನಟ ದುನಿಯಾ ವಿಜಯ್ ನಿರ್ದೇಶಿಸಿರುವ ಸಲಗ ಚಲನಚಿತ್ರ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗ್ತಿದೆ. ಈ ಚಿತ್ರದಲ್ಲಿ TiningaaMiningaaTishaaaa ಹಾಡನ್ನ ಪ್ರಮೋಷನ್ ಹಾಡನ್ನಾಗಿ ಬಳಸಿಕೊಳ್ಳಲಾಗಿದೆ. ಈ ಹಾಡನ್ನ ಹಾಡಿದವರು ಯಲ್ಲಾಪುರ ಮಂಚಿಕೇರಿ ಅಣಲೇಸರ ಕಾಡಿನ ನಡುವೆ ವಾಸವಾಗಿರುವ ಸಿದ್ದಿ ಸಹೋದರಿಯರಾದ ಗಿರಿಜಾ ಸಿದ್ದಿ ಮತ್ತು ಗೀತಾ ಸಿದ್ದಿ. ಜೊತೆಯಾದವರು ಶಶಿಕಲಾ, ರೂಪಾ, ಅನಿತಾ, ದೇವಕಿ, ಅನಿತಾ, ಶಾಂತಿ ಸಿದ್ದಿ. ಸಲಗಕ್ಕೆ ಧ್ವನಿ ಕೊಟ್ಟ ಸಿದ್ದಿ ಮಹಿಳೆಯರ ಬಗ್ಗೆ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಅಷ್ಟಕ್ಕೂ TiningaaMiningaaTishaaaa ಎನ್ನೋದರ ಅರ್ಥ ಏನೆನ್ನೋದು ಸರಿಯಾಗಿ ಅರ್ಥೈಸಲಾಗದು. ಆದ್ರೆ ಸಿದ್ದಿಗಳ ಜಾನಪದ ಹಾಡಾಗಿರುವ ಟಿಣಿಂಗ ಮಿಣಿಂಗ ಟಿಶ್ಯಾದಲ್ಲಿ ಬರುವ ಸಾಲುಗಳು ಮಾತ್ರ ಸಿರಿವಂತಿಕೆಯ ಎದುರು ಬಡವರು ಹೇಗೆ ಬಳಲುತ್ತಾರೆ, ಯಜಮಾನನ ಮುಂದೆ ಆಳಾಗಿರುವ ಮಹಿಳೆಯರು ಅನುಭವಿಸುವ ಯಾತನೆಗಳು ಏನೆಂಬುದು ಬಿಂಬಿಸುತ್ತದೆ. ಈ ಹಾಡಿನ ಸಾಲು ಆರಂಭವಾಗೋದೇ ಕಾ ಚಲೆಗೆ ಬೆಂಗಳೂರು ದೇಖನೆ ಕೋ ಚಲೆಗೆ ಬೆಂಗಳೂರು ಸಾಹುಕಾರ್ ಮುಜೆ ಅಂದರ್ ಬುಲಾಯ ದರ್ವಾಜ ಲಗಾಯ ಅಂದರ್ ಮಂದರ್ ಕೋಂಬೋ TiningaaMiningaaTishaaaa ಹಾಡಿನ ನಡುವೆ ಹುಬ್ಬಳ್ಳಿ ಸಾಹುಕಾರ್ ಬುಲಾಯ ಮಂಚಿಕೇರಿ ಸಾಹುಕಾರ್ ಬುಲಾಯ ಎಂದೆಲ್ಲ ಸಾಲುಗಳು ಸುತ್ತು ಹಾಕಿ ಹೋಗುತ್ತವೆ. ಸಾಹುಕಾರ್ ಮಂದಿಯ ಕೆಳಗೆ ಕೆಲಸ ಮಾಡುವವರ ಪಾಡು ಸಹ ಇದು ಹೇಳುವಂತಿದೆ.
ಸಿದ್ದಿಗಳು ಸಾಮಾನ್ಯವಾಗಿ ಡೋಲಕ್ ಬಾರಿಸುತ್ತಾ ಈ ಹಾಡನ್ನ ಹಾಡ್ತಾರೆ. ಮುಸ್ಲಿಂ ಸಿದ್ದಿ ಸಮುದಾಯದ ಬಸೋಬಿ ಈ ಹಾಡನ್ನ ಬರೆದವರು. ಬಾಯಿಂದ ಬಾಯಿಗೆ ಹರಿದು ಬಂದ ಈ ಹಾಡು ಅದೀಗ ರಂಗಭೂಮಿ ಹಿನ್ನೆಲೆಯ ಗಿರಿಜಾ ಮತ್ತು ಗೀತಾ ಸಿದ್ದಿ ಸಹೋದರಿಯರ ಮೂಲಕ ನಾಡಿನ ಮನೆ ಮಾತಾಗಿದೆ. ಸುಮಾರು 4.5 ಮಿಲಿಯನ್ ವೀಕ್ಷಣೆಯಾಗಿರುವ ಟಿಣಿಂಗ ಮಿಣಿಂಗ ಟಿಶ್ಯಾ ಹಾಡಿನ ಮೂಲಕ ಮನೆ ಮಾತಾಗಿರುವ ಗಿರಿಜಾ ಸಿದ್ದಿ ಮತ್ತು ಗೀತಾ ಸಿದ್ದಿ ಇತ್ತೀಚೆಗೆ ತಮ್ಮೂರಾದ ಯಲ್ಲಾಪುರ ಮಂಚಿಕೇರಿಯ ಅಣಲೇಸರ ಮನೆಗೆ ಬಂದಿದ್ರು. ಈ ಸಂದರ್ಭದಲ್ಲಿ ಅವರೊಂದಿಗೆ Karavali Munjavu Digital ಮಾತುಕತೆಗೆ ಕುಳಿತಿತ್ತು. ಕಾಡಿನ ಮಾರ್ಗದಿಂದ ಬೆಂಗಳೂರಿನ ಬೆಳಕಿನ ರಸ್ತೆಯವರೆಗೂ ಸಾಗಿ ಬಂದ ತಮ್ಮ ಕಲಾಜೀವನ ಮತ್ತು ಟಿಣಿಂಗ ಮಿಣಿಂಗ ಟಿಶ್ಯಾ ಹಾಡಿನ ಬಗ್ಗೆ ಗೀತಾ ಮತ್ತು ಗಿರಿಜಾ ಸಿದ್ದಿ ಮುಕ್ತವಾಗಿ ಮಾತನಾಡಿದ್ದಾರೆ.
ಖ್ಯಾತ ನಟ ದುನಿಯಾ ವಿಜಯ್ ನಿರ್ದೇಶನ ಮತ್ತು ನಟನೆಯೊಂದಿಗೆ ಮೂಡಿಬಂದಂತಹ ಸಲಗ ಚಿತ್ರ ತೆರೆಗಪ್ಪಳಿಸಲಿದೆ. ಅದರಲ್ಲಿ ಮೂಡಿ ಬಂದಿರತಕ್ಕಂತಹ ಗೀತೆ ಟಿಣಿಂಗ ಮಿಣಿಂಗ ಟಿಶ್ಯ. ಆ ಗೀತೆಯ ಧ್ವನಿ ನಮ್ಮ ನೆಲದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಂಚಿಕೆರೆಯ ಹತ್ತಿರದಲ್ಲಿರ್ತಕ್ಕಂಥ ಅಣಲೇಸರದ ಒಂದು ಗೀತೆಯ ಧ್ವನಿ ನಾಡಿನಾದ್ಯಂತ ಮುಳುಗ್ತಾ ಇದೆ. ಆ ಇಬ್ಬರು ಸಹೋದರಿಯರು ಇಂದು ನಮ್ಮೊಂದಿಗಿದ್ದಾರೆ. ಅವರನ್ನ ಸ್ವಾಗತಿಸೋಣ. ನಮಸ್ತೆ ಮೇಡಮ್. ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ, ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಗೀತಾ ಸಿದ್ದಿ ಹಾಗೂ ಗಿರಿಜಾ ಸಿದ್ದಿ. ಅದ್ಭುತವಾಗಿ ಹಾಡುಗಾರಿಕೆಯೊಂದಿಗೆ, ಬಿಡದ ಛಲದೊಂದಿಗೆ ನೀನಾಸಮ್ಮಿನ ಸವಿಯನ್ನ ಸವಿತಾ ಈಗ ನಾಡಿನಾದ್ಯಂತ ಹೆಸರು ಮಾಡಿದ್ದಾರೆ. ಈ ಸ್ಯಾಂಡಲ್ವುಡ್ ಚಂದನವನ ನಿಮಗೆ ಕೈ ಬೀಸಿ ಕರೆದಿದ್ದು ಹೇಗೆ? ಯಾವ ರೂಪದಲ್ಲಿ ನೀವು ಆ ಖ್ಯಾತ ನಟ ದುನಿಯಾ ವಿಜಿ ಕಣ್ಣಿಗೆ ಬೀಳ್ತೀರಾ? ಸಲಗ ಅನ್ನತಕ್ಕಂಥದ್ದು ಬಹಳ ಬಹು ನಿರೀಕ್ಷಿತ, ಸ್ಯಾಂಡಲ್ವುಡ್ ಅಲ್ಲಿ ಭಾರಿ ನಿರೀಕ್ಷೆ ಇಟ್ಕೊಂಡಿರ್ತಕ್ಕಂಥ ಒಂದು ಚಿತ್ರ. ಅಂತಹ ಚಿತ್ರದಲ್ಲಿ, ಅಂತಹ ಮೇರು ನಟನ ಒಂದು ಚಿತ್ರದಲ್ಲಿ ನಿಮಗೆ ಹಾಡ್ಲಿಕ್ಕೆ ಅವಕಾಶ ಸಿಗತ್ತೆ. ಆ ಅವಕಾಶ ನಿಮಗೆ ಒದಗಿ ಬಂದಿದ್ದು ಹೇಗೆ?
ಹಾ, ಅದು ನಮಗೊಂಥರ ಅದೃಷ್ಟ ಅಂತ ಹೇಳ್ಬೋದು. ಅದು ಯಾರ ಕಡೆಯಿಂದ ಅಂದ್ರೆ ಚೆನ್ನಕೇಶವ, ನನ್ನ ಹಸ್ಬೆಂಡು, ಅವರು ಅದರಲ್ಲಿ ಆಕ್ಟ್ ಮಾಡಿದ್ರು. ಅಲ್ಲಿಂದ ಮಾತುಕತೆ ಶುರು ಆಯ್ತು. ಅವರು ಈ ತರ ನಂದು ಹೆಂಡತಿ ಇದ್ದಾರೆ, ನಮ್ಮ ನಾದ್ನಿ ಇದ್ದಾರೆ, ಅವ್ರು ತುಂಬಾ ಚೆನ್ನಾಗಿ ಹಾಡ್ತಾರೆ, ಫೋಕ್ ಎಲ್ಲ ಹಾಡ್ತಾರೆ, ನಮ್ಮನೆ ಒಂದ್ಸಲ ಭೇಟಿ ಕೊಡಿ ಅಂತ ಹೇಳಿದ್ರು ಅವ್ರಿಗೆ. ಅವರು ಶೂಟಿಂಗ್ ಅಂತ ಈ ಸೌದತ್ತಿ ಎಲ್ಲಮ್ಮಗೆ ಬಂದಿದ್ರಂತೆ. ಆ ಟೈಮಲ್ಲಿ ಅವರು ಅಲ್ಲಿಂದ ನೇರವಾಗಿ ನಮ್ ಜೊತೆ ಒಂದ್ 4 ದಿನ ಇದ್ದು ಕಲ್ಯಾಣ ಅಂತ ಹೀಗ್ ಬಂದಿದ್ದವರು. ಅವ್ರ ಹೋಲ್ ಟೀಮ್ ಬಂದಿತ್ತು. ಆ ಟೈಮಲ್ಲಿ ನಮ್ಗೇನು ಆ ಥರ ಏನು ಗೊತ್ತಿರ್ಲಿಲ್ಲ, ಇದು ಫಿಲ್ಮ್ಗೆಲ್ಲ ಹೋಗುತ್ತೆ ಹಾಡು ಅಥವಾ ಹಾಡ್ತಾರೆ ಅಂತ ಏನು ಗೊತ್ತಿರ್ಲಿಲ್ಲ. ನಮ್ಮ ಜೊತೆಗಿದ್ದಾಗ ನಾವು ಡಾನ್ಸು ಕುಣಿತ ಹಾಡು ಎಲ್ಲ ಶುರು ಮಾಡಿದ್ವಿ. ಮಾಡಿದಾಗ ಒಂದಷ್ಟು ಹಾಡೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ರು ಅವರು. ಆ ಟೈಮಲ್ಲಿ ರೆಕಾರ್ಡ್ ಮಾಡಿ ಹೋಗಿ ಒಂದು ತಿಂಗಳಾದ್ಮೇಲೆ ಮತ್ತೆ ನಮ್ಗೆ ಕರೆದ್ರು, ಈ ಹಾಡನ್ನ ನಾವು ಶೂಟ್ ಮಾಡೋಣ, ಸುಮ್ಮನೆ ಬಿಡೋಣ ಯೂಟ್ಯೂಬ್ಗೆ ಅಂತ ಸಿಂಪಲ್ ಆಗಿ. ನಾವು ಅಲ್ಲಿ ಹೋದ್ವಿ, ಎಂಟ್ರಿ ಕೊಟ್ಟು. ನಮಗೂ ಭಯ ಇತ್ತು, ಅಯ್ಯೋ ಈ ಹಾಡನ್ನು ತಗೊಂಡು ಏನ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಹೇಗೆ ಸರ್ ನಾವು ಹಾಡ್ತೀವಿ, ಬಟ್ ನೀವು ಚಂದ ಮಾಡ್ಬೇಕು ಅದನ್ನ, ಹೇಗೆ ಹೇಗೋ ಮಾಡಬೇಡಿ, ನಮ್ಗೆ ಭಯ ಆಗುತ್ತೆ, ಇಲ್ಲಾಂದ್ರೆ ಅದು ಹಂಗೆ ಉಳ್ಕೊಂಡ್ಬಿಡ್ಲಿ ಆ ಹಾಡು ಅಂತ ಈ ತರ ಮಾತುಕತೆ ಆಗಿ ನಾವು ಒತ್ತಾಯ ಮೂಲಕ ಹೋಗಿದ್ದು ಅವ್ರ ಸ್ಟುಡಿಯೋಗೆ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಇವರು ದೊಡ್ಡ ದೊಡ್ಡ ಇವರು ಕಲಾವಿದ್ರು ಯಾರಂದ್ರೆ ಇವರು KP Srikanth sir, ಆಮೇಲೆ ಚರಣ್ ರಾಜು.
KP ಚರಣ್ ರಾಜ್ ನಿಮ್ಮ ಚಲನಚಿತ್ರದ ನಿಮ್ಮ ಗೀತೆಗೆ ಸಂಗೀತ ಕೊಟ್ಟವರು ಅವರೇ.
ನಾವು ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು. ಹೌದು, ಅವರೇನೆ. ಅವರೆಲ್ಲ ದೊಡ್ಡ ದೊಡ್ಡ ಕಲಾವಿದ್ರು, ದೊಡ್ಡ ದೊಡ್ಡ ಹೆಸರು ಇದ್ದವರು. ನಮ್ಗೆ ಹೋದಾಗ ಅವ್ರು ಹೇಳಿದ್ರು, ನಾವು ಹೇಗಿದೆ ಹಾಗೆ ಹಾಡ್ತೀವಿ ಅದನ್ನ, ಮತ್ತೇನು ಚೇಂಜ್ ಮಾಡಬೇಡಿ, ನಾವು ಹಾಗೆ ಹಾಡೋದು ಅದನ್ನ, ರಾಗೆ ಇರ್ಲಿ, ಅದು ತುಂಬಾ ಚಂದ ಮಾಡಕ್ ಹೋದ್ರೆ ಅದು ಚಂದ ಕಾಣಲ್ಲ ಹಾಡುಗಳು. ಇಲ್ಲಮ್ಮ ನೀವು ಹೇಗಿದೆ ಹಾಗೆ ಹಾಡಿ ಅದನ್ನ, ನಾವೇನು ಅದನ್ನ ಮುಟ್ಟಲ್ಲ ಅಂತ ಹೇಳಿದಾಗ ನಾವು ಹಾಡಿದ್ವಿ. ಹಾಗೆ ಸ್ಟಾರ್ಟ್ ಆಯ್ತು ನಮ್ ಜರ್ನಿ.
ಈ ಒಂದು ಗೀತೆಯನ್ನ ಅಲ್ಲಿಗೆ ತಗೊಂಡು ಹೋಗ್ಬೇಕು ಅಂದಾಗ ನಿಮ್ಮ ಸಮುದಾಯದಲ್ಲಿ ಅದಕ್ಕೆ ಏನಾದ್ರು ಆಕ್ಷೇಪಗಳೇನಾದ್ರು ಬಂದ್ವಾ ಅಥವಾ ಸಪೋರ್ಟ್ ಬಂದ್ವಾ, ಅಂದ್ರೆ ಪ್ರೋತ್ಸಾಹ ಬಂತ, ಆ ಮಾಡು ಈ ಗೀತೆಯನ್ನ ಅದಕ್ಕೆ ಸೇರಿಸು, ಚಲನಚಿತ್ರದಲ್ಲಿ ಮೂಡಿ ಬರುತ್ತೆ ಅನ್ನೋದೊಂಥದ್ದು ಇದ್ದ?
ಅಲ್ಲ, ಅದು ಹಾಡು ನಾವು ಹಾಡಿದ್ವಿ, ಹೀಗೆ ಸ್ಟುಡಿಯೋಗೆ ಹೋಗಿ ಹಾಡಿದ್ವಿ. ಅದು ಸಿನಿಮಾಗೆ ಬರುತ್ತೆ, ಹಾಕ್ತಾರೆ ಅಥವಾ ಪ್ರೊಮೋ ಸಾಂಗ್ ಆಗಿ ಅದನ್ನ ಬಳಕೆ ಮಾಡ್ತಾರೆ ಗೊತ್ತಿರಲಿಲ್ಲ, ಸಿನಿಮಾಗೆಲ್ಲೋ ಬಳಸ್ಕೋತಾರೆ ಅನ್ನೋದೆಲ್ಲ ಇತ್ತು. ಆಮೇಲೆ ಪ್ರೋಮೋ ಸಾಂಗ್ ರಿಲೀಸ್ ಆದ್ಮೇಲೆ, ಅಂದ್ರೆ ಪ್ರಾರಂಭದಲ್ಲೇ ಈಗ ಗಿರಿಜಕ್ಕ ಹೇಳ್ದಾಗೆ ನಮ್ಗೆ ಭಯ ಇತ್ತದು, ಅಂದ್ರೆ ಎಲ್ಲಿ ನಮ್ಮ ಒಂದು ಡಮಾಮಿ ಹಾಡನ್ನ ಕೆಡ್ಸ್ಬಿಡ್ತಾರೋ ಏನೋ, ಎಲ್ಲಿ ಅದನ್ನ ಯಾವ ತರ ಅದಕ್ಕೆ ಬೇರೆ ಬೇರೆ ಅದನ್ನ ಆಡ್ ಮಾಡಿ ಎಲ್ಲಿ ಕೆಡಿಸ್ಬಿಡ್ತಾರೋ ಏನೋ, ಕೆಡಿಸಿದಾಗ ಎಲ್ಲೋ ಹಿರಿಯರು ಏನ್ ಹೇಳ್ತಾರೋ ಏನೋ, ಅಥವಾ ಯಾರೋ ಒಬ್ರು ಪ್ರಶ್ನೆ ಮಾಡ್ತಾರೋ ಏನೋ ಅನ್ನೋದು, ಇದೆಲ್ಲ ನಮ್ಗೆ ಒಂದು ರೀತಿಯ ತಳಮಳ ಒಳಗೆ ಇದ್ದೇ ಇತ್ತು.
ಹೌದು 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 ಪ್ರಾರಂಭದಲ್ಲೇ ಇತ್ತು.
ಯಾಕಂದ್ರೆ ಡಮಾಮಿ ಹಾಡನ್ನ ರಂಗಭೂಮಿಗೆ ಬಳಸಿದ್ದಾರೆ, ಸಿನಿಮಾಗೆ ಬಳಸಿದ್ದು ಕಡಿಮೆ.
ಹೌದು, ಬಳಸಿದ್ದು ವೆರಿ ಫಸ್ಟ್ ಇತಿಹಾಸ ಸೃಷ್ಟಿ ಮಾಡಿದ್ದೀರಾ ನೀವೀಗ.
ಹೌದು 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 ಹೌದು. ಸ್ವಲ್ಪ ನಮ್ಗೆ ಆತಂಕ ಇತ್ತು, ಎಲ್ಲಿ ಕೆಡಿಸ್ಬಿಡ್ತಾರೋ ಏನೋ, ಏನ್ ಹೇಳ್ತಾರೋ ಏನೋ ಅಂತ. ಆದ್ರೆ ಹಾಡು ರಿಲೀಸ್ ಆದ್ಮೇಲೆ, ಯಾಕಂದ್ರೆ ನಮ್ಮ ಡಮಾಮಿ ಸಾಂಗ್ ಹೇಗ್ ಇತ್ತು ಹಾಗೇ ಅದನ್ನ ಇಟ್ಟಿದ್ರು.
ಹೌದು
ಆಮೇಲೆ ಮೂಮೆಂಟ್ಸ್ ಕೂಡ ಮಾಡಕ್ ಹೋದಾಗ್ಲೂ ಕೂಡ ಯಾವ ಮೂಮೆಂಟ್ಸ್ ಹಾಕಿ ನಮ್ಮನ್ನ ಮತ್ತೆ ಹಿಂಗ್ ಕುಣಿಸ್ಬಿಡ್ತಾರೋ ಏನೋ ಅಂತೆಲ್ಲ ಭಯ ಇತ್ತು. ಇಲ್ಲ, ಆ ಮೂಮೆಂಟ್ಸ್ ಕೂಡ ನಮ್ಮದನ್ನೇ ಇಟ್ಕೊಂಡಿದ್ರು. ಹಾಗಾಗಿ ನಮ್ಗೆ ಯಾರು ಕೂಡ ಪ್ರಶ್ನೆ ಮಾಡಿಲ್ಲ. ಬಹುಶಃ ಹಾಡನ್ನ ಕೆಡಿಸಿದಿದ್ರೆ ಬಹಳ ಪ್ರಶ್ನೆಗಳನ್ನ ನಾವು ಎದುರಿಸ್ಬೇಕಾಗ್ತಾ ಇತ್ತು.
ಹೌದು ಹೌದು. ನೀವು ಚಲನಚಿತ್ರ ರಂಗಕ್ಕೆ ಹೋದಾಗ ಅಲ್ಲಿನ ಕಲಾವಿದರಾಗ್ಲಿ ಸಹಕಲಾವಿದರಾಗ್ಲಿ ನೀವು ಅವ್ರನ್ನೆಲ್ಲ ಭೇಟಿಯಾದ ನಂತರ ನಿಮಗೆ ಮುಂದೆ ಈ ಚಲನಚಿತ್ರ ರಂಗದಲ್ಲಿ ಮುಂದುವರಿಬೇಕು ಅನ್ನುವಂಥ ಭಾವ ಏನಾದ್ರು ಬಂತ?
ನನಗೆ ಆ ಥರ ಏನು ಭಾವ ಬಂದಿಲ್ಲ. ಯಾಕಂದ್ರೆ ಆಲ್ರೆಡಿ ನಮ್ಮ ಬಹಳಷ್ಟು ಸ್ನೇಹಿತರು ರಂಗ ಚಂದನವನದಲ್ಲಿದ್ದಾರೆ. ನಮ್ಮ ಪ್ರಶಾಂತ್ ಸಿದ್ದಿ ಕೂಡ, ನಮ್ಮ ಅತ್ತೆ ಮಗ ಕೂಡ ಒಬ್ರು ಇದ್ದಾರೆ ಈಗಾಗಲೇ.
ಹ್ಮ್ ಹೌದು.
ಅದಕ್ಕೆ ನನಗೆ ಚಲನಚಿತ್ರದಲ್ಲಿ ಹೋಗ್ಬೇಕು ಅಂತ ಇಲ್ಲ, ಆದ್ರೆ ಮಾಡಬಾರ್ದು ಅಂತಾನೂ ಇಲ್ಲ.
ರೈಟ್.
ಹೀಗೆ ಹಾಡು ಈಗ ವಿಜಯ್ ಸರ್ ಅಂತಹ ಒಬ್ಬ ಒಳ್ಳೆ ಸ್ನೇಹಿತರು ಸಿಕ್ಬಿಟ್ರೆ, ಅವರ ಟೀಮ್ ತರ ಒಂದು ಒಳ್ಳೆ ಟೀಮ್ ಸಿಕ್ಬಿಟ್ರೆ ಖಂಡಿತವಾಗಿಯೂ ಅಭಿನಯಿಸಬಹುದು ಅಥವಾ ಹಾಡನ್ನ ಹಾಡ್ಬಹುದು.
ಸ್ನೇಹಿತರು.
ಆದ್ರೆ ಚಲನಚಿತ್ರಕ್ಕೆ ಸೀಮಿತವಾಗಿಲ್ಲ ನಾವು, ಅಂದ್ರೆ ಅದನ್ನ ಬಿಟ್ಟು ಬೇರೆ ಕ್ಷೇತ್ರ ಇದೆ. ನಂದು ಒಂದು ರೀತಿಯ ಟೀಚಿಂಗ್ ಕ್ಷೇತ್ರ ಇದೆ. ನಾನು ಶಿಕ್ಷಕಿಯಾಗಿ ನಾನು ಇವಾಗ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೋಟುಗೋಡಿಯಲ್ಲಿ, ಹೌದು, ಸಹಾಯಕ ಪ್ರಾಧ್ಯಾಪಕಿಯಾಗಿ ನಾನು ಯಾವಾಗಲೇ ಕೆಲಸ ಮಾಡ್ತಾ ಇರೋದ್ರಿಂದ.
ಶಿಕ್ಷಕಿ ಆಗ್ಬೇಕು. ಗೊತ್ಕೊಂಡಿದ್ದೆ.
ಆದ್ರೆ ಈ ಸಾಂಸ್ಕೃತಿಕ ಲೋಕ ಬೇಕೇ ಬೇಕು ನಮ್ಗೆ. ಆದ್ರೆ ರಂಗಭೂಮಿಯನ್ನ ನೆಚ್ಕೊಂಡಿದ್ದವ್ರು ನಾವು, ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು. ಚಂದನವನ ಬೇಡ ಅಂತ ನಾವು ಯಾವತ್ತೂ ತಿರಸ್ಕಾರ ಮಾಡೋದಿಲ್ಲ.
ಬಹುಶಃ ಗಿರಿಜಾ ಅವರೇ, ಗೀತಾ ಸಿದ್ದಿ ಅವರೇ, ನಿಮಗೆ ಇದು ಹತ್ರ ಆಗ್ಬೋದು ಅನ್ಸುತ್ತೆ. ಒಂದು ಸಮುದಾಯ ತನ್ನ ಪದ್ಧತಿ ಪರಂಪರೆಗಳನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಅದನ್ನ ಇನ್ನೊಂದು ಪೀಳಿಗೆಗೆ, ಬರುವ ಪೀಳಿಗೆಗೆ ವರ್ಗಾಯಿಸುವ ಮನೋಭಾವ ಇರಬೇಕು.
ನಮ್ಮ ಸಿದ್ಧಿಯರ ಡಮಾಮಿ ಪುಗುಡಿ ಉಳಿಬೇಕು. ಈಗಾಗಲೇ ನಾವು ಬಹಳಷ್ಟನ್ನು ನಮ್ಮ ಹಿರಿಯರಿಂದ ಕಳ್ಕೊಂಡ್ಬಿಟ್ಟಿದ್ದೀವಿ. ಯಾಕಂದ್ರೆ ಅದೊಂದು ಪುಸ್ತಕ ರೀತಿಯಲ್ಲೂ ಇಲ್ಲ, ಎಲ್ಲೋ ಯಾರಂದು ವರ್ಗಾವಣೆ ಆಗಿದ್ದಿಲ್ಲ.
ಇಲ್ಲ.
ಎಲ್ಲ ಯಾಕಂದ್ರೆ ನಮ್ಮಲ್ಲಿ ಒಳ್ಳೆ ರಂಗೋಲಿ ಬಿಡಿಸೋರು ಇದ್ರಂತೆ, ಒಳ್ಳೆ ಕತೆ ಹೇಳೋರು ಇದಾರಂತೆ, ಹಾಸ್ಯ ಮಾಡ್ತಾ ಇದ್ರು, ಒಳ್ಳೆ ಡಮಾಮಿ ನುಡ್ಸೋರು ಇದ್ದಾರೆ, ಒಳ್ಳೆ ಮೃದಂಗ ನುಡ್ಸೋರು ಇದ್ದಾರೆ. ಆಯ್ತಾ, ಅವ್ರದ್ದು ಮುಂದಿನ ಪೀಳಿಗೆಗೆ ಅದು ಸಿಗೋ ತರ ಆಗ್ಬೇಕು. ನಮ್ಗೆಲ್ಲ ಈಗ ತುಂಬಾ ಅನ್ಸುತ್ತೆ, ನಮ್ಮ ಅಜ್ಜ ಬಹಳ ಒಳ್ಳೆ ಕತೆ ಹೇಳ್ತಿದ್ರಂತೆ, ಆದ್ರೆ ನಾವೆಲ್ಲ ಬರೋದ್ರೊಳಗಡೆ ಅವ್ರು ಇಲ್ಲ. ಈಗ ನಮ್ಗದು ಸಂಗ್ರಹ ಮಾಡ್ಬೇಕು, ಅದನ್ನ ಕಾಯ್ದು ಇಟ್ಕೋಬೇಕು ಅನ್ನುವಂಥದ್ದು ಆಸೆ ಬಹಳ ಇದೆ. ಆದ್ರೆ ನಮ್ಗದು ಗೊತ್ತಾಗ್ತಿಲ್ಲ ಹಿಂಗೆ ಯಾವ ರೀತಿಯಲ್ಲಿ ನಾವು ಮಾಡ್ಬೇಕು ಅದನ್ನ.
ಏನಿದು ಟಿನಿಂಗ ಮಿಣಿಂಗ ಟಿಶ್ಯ ಅನ್ನತಕ್ಕಂಥ ಒಂದು ಗೀತೆ ನೀವು ನಾಡಿ ಕೊಟ್ಟಿದ್ದೀರಾ, ಬಹಳ ಹೆಸರುವಾಸಿಯಾಗಿದೆ. ಇದರ ಸೀಕ್ರೆಟ್ ಏನು ಅಂತ ಫಸ್ಟ್ ಕೇಳಬೇಕು ಅನ್ನೋ ಒಂದು ಆಸೆ.
ಸರ್, ನೀವು ಹೇಳ್ದಾಗೆ ಟಿಣಿಂಗ್ ಮಿಣಿಂಗ್ ಟಿಶ್ಯ, ಇದರ ಅರ್ಥ ಮತ್ತೆ ಅದು ಹುಟ್ಲಿಕ್ಕೆ ಕಾರಣಗಳು ನಮ್ಮ ಪೂರ್ವಜರು, ನಮ್ಮ ಅಜ್ಜ ಅಜ್ಜಿಂದಿರು. ಟಿಣಿಂಗ್ ಮಿಣಿಂಗ್ ಟಿಶ್ಯ ಅಂದ್ರೆ ಒಂಥರ ಇರುಸು ಮುರುಸು, ಒಂಥರ ನೋವು ಇರಬಹುದು, ಸುಖಾನು ಇರಬಹುದು, ಖುಷಿನೂ ಇರಬಹುದು. ಅದು ಈ ತರ ಅರ್ಥ ಕೊಡತ್ತೆ. ಅಂದ್ರೆ ಅದು ಎಲ್ಲ ಹಾಡ್ ತಗೊಂಡಾಗ ಒಂಥರ ವಿಚಿತ್ರ ಅರ್ಥ, ಅದು ತುಂಬಾ ಸುಖದ ಅರ್ಥ. ಜಸ್ಟ್ ಟಿಣಿಂಗ್ ಮಿಣಿಂಗ್ ಅಷ್ಟೇ ಹಾಡಿದಾಗ ಅದೇನೋ ಖುಷಿ ಕೊಡುತ್ತೆ, ಆದ್ರೆ ಒಳರ್ಥ ಹೋದಾಗ ಅದು ತುಂಬಾ ಕಷ್ಟಕರವಾದ ಅರ್ಥ ಅದು.
ಈಗ ಇಲ್ಲಿವರೆಗೂ ನಿಮಗೆ ಸಲಗಾ ಚಿತ್ರತಂಡ ಹಿಂದೆ ಬಿದ್ದಿತ್ತು. ನಿಮ್ಮ ಹತ್ರ ಹಾಡು ಹೇಳಿಸ್ಬೇಕು, ಆ ಹಾಡನ್ನು ಪ್ರಮೋಷನ್ ಸಾಂಗ್ ಆಗಿ ಬಳಸಬೇಕು, ಹೊರಗೆ ತರಬೇಕು ಅನ್ನೋ ಈ ಚಿಂತನೆಯಲ್ಲೇ ಇತ್ತು, ಮುಗೀತು. ಈಗ ಮುಂದೆ ಆಫರ್ಸ್ಗಳೇನಾದ್ರು ಬಂದಿದ್ದಾವ ಅಥವಾ ಅದ್ರ ಬಗ್ಗೆ ಚಿಂತನೆಗಳೇನಾದ್ರು ನಡೀತಿದೆಯಾ?
ಬಟ್ ತುಂಬ ಬಂದಿದ್ದಾವೆ ಆಫರ್ಸ್ಗಳು, ಹಾಡುಗಳು ಆ್ಯಕ್ಟ್ ಮಾಡೋಕ್ಕೆಲ್ಲ ಕರೆದಿದ್ದಾವೆ. ನಾನು ಯೋಚನೆ ಮಾಡ್ತಿದ್ದೀವಿ ಯಾವ್ದು ತಗೋಬೇಕು ಯಾವ್ದು ಬೇಡ ಅನ್ನೋದನ್ನು ತುಂಬ ಯೋಚನೆ ಮಾಡೋದನ್ನು ಮುಂದಕ್ಕೆ ಹೆಜ್ಜೆ ಇಡ್ತಾ ಇದ್ದೀವಿ.
ಜಗತ್ತೇ ಈಗ ನಿಮ್ಮ ಟಿಮಿಂಗ ಮಿಣಿಂಗ ಟಿಶ್ಯಾ ಸಾಂಗನ್ನ ಜನಕ್ಕೆ ಹೊಸ ಸಂಗೀತವನ್ನ ಉಣಬಡಿಸಿರ್ತಕ್ಕಂಥ ನಿಮ್ಮ ಟಿನಿಂಗ ಮಿಣಿಂಗ ಟಿಶ್ಯಾ ಗೀತೆಯನ್ನ ನಮ್ಮ karavali munjavu digital ಚಾನೆಲ್ನ ವೀಕ್ಷಕರಿಗೂ ಉಣಬಡಿಸ್ತೀರಾ ಅಂತ ನಿಮಗೆ ಆ ಗೀತೆ ಹಾಡಲಿಕ್ಕೆ ನಾವೊಂದು ಕೋರಿಕೆಯನ್ನ ಇಡ್ತಾ ಇದ್ದೀವಿ.
ಖಂಡಿತ ಸರ್, ಖಂಡಿತ.
ಕಾಚಲಿಗೆ ಮಂಚಿಕೇರಿ ದೇಕನಿಕೋ, ಕಾಚಲಿಗೆ ಮಂಚಿಕೇರಿ ದೇಕನಿಕೋ, ಕಾಚಲಿ ಬಾ ಮಂಚಿಕೇರಿ ದೇಕನಿಕೋ, ಕಾಚಲಿ ಬಾ ಮಂಚಿಕೇರಿ ದೇಕನಿಕೋ, ಮಂಚಿಕೇರಿ ದೇಕನಿಕೋ.
ಏ ಮಂಚಿಕೇರಿ ಏ ಮಂಚಿಕೇರಿ ಮಂಚಿಕೇರಿ ಸಾವುಕಾರ ಮಾಲೀಕ ಮುಜೆ ಅಂದರ ಬುಲಾಯ ದರ್ವಾಜ ಲಗಾಯ.
ಇದೇ ಕನಿಕ ಇದೇ ಕನಿಕ ಮಂಚಿಗಿರಿ ಸಾವುಕಾರ ಮಾಲೀಕ ಮುಜೆ ಅಂದರ ಬುಲಾಯ ದರ್ವಾಜ ಲಗಾಯ.
अरे अंदर मंचो कोम्बो तिनिंग मिणिंग टिश्या.
ಹೇ ಅಂದರ ಮಂಚೋ ಕೋಂಬೋ ತಿನಿಂಗ ಮಿಣಿಂಗ ಟಿಶ್ಯಾ.
अंदर मंचो कोम्बो तिनिंग मिणिंग टिश्या.
ಹೇ ಅಂದರ ಮಂಚೋ ಕೋಂಬೋ ತಿನಿಂಗ ಮಿಣಿಂಗ ಟಿಶ್ಯಾ.
नारी नारी कहाँ चली गए, ए कहाँ चली गए, ए कहाँ चली बा, ए कहाँ चली गए बेंगलुरु देखनी को.
ಹೇ ನಾರಿ ಹೇ ನಾರಿ ಹೇ ನಾರಿ ಹೇ ನಾರಿ ಅರೆ ಕಾ ಚಲಿಗೆ ಬೆಂಗಳೂರು ದೇಕನಿಕೋ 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 ದೇಕನಿಕೋ.
आ बेंगलुरु आ बेंगलुरु आ बेंगलुरु आ बेंगलुरु सावकार मालिक मुझे अंदर बुलाया दरवाजा लगाया.
ಬೆಂಗಳೂರು ಸಾವುಕಾರ ಮಾಲೀಕ ಮುಜೆ ಅಂದರ ಬುಲಾಯ ದರ್ವಾಜ ಲಗಾಯ.
अंदर मंचो कोम्बो तिनिंग मिणिंग टिश्या.
ಹೇ ಅಂದರ ಮಂಚೋ ಗೋಂಬೋ ತಿನಿಂಗ ಮಿಣಿಂಗ ಟಿಶ್ಯಾ.
नारी नारी कहाँ चली गए, ए कहाँ चली बा, ए कहाँ चली गए, ए कहाँ चली बा, ए कहाँ चली गए, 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 कहाँ चली गए.
ನಾರಿ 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 ನಾರಿ. ಇದೆಲ್ಲ ನನ್ನ ಪ್ರಪಂಚ, ಇವರೆಲ್ಲ ನನ್ನ ಕುಟುಂಬ. ಟಿಣಿಂಗ್ ಮಿಣಿಂಗ ಹಾಡು ಇಷ್ಟು ಪ್ರಸಿದ್ಧಿ ಪಡೆಯೋದಕ್ಕೆ ಮುಖ್ಯ ಕಾರಣಕರ್ತರು, ನಮ್ಗೆ ಸಹಾಯಕ್ಕೆ ಬೆನ್ನೆಲುಬಾಗಿ ನಿಂತವರು ನನ್ನ ಅಪ್ಪ ಪರಶುರಾಮ್ ಸಿದ್ದಿ ಅವರು, ಹಾಗೆ ನನ್ನ ಅಮ್ಮ ಲಕ್ಷ್ಮೀ ಸಿದ್ದಿ, ನನ್ನ ಅಣ್ಣ ಗಿರೀಶ್ ಸಿದ್ದಿ, ಅಕ್ಕನ ಮಗ ಮಧುರ ಚೆನ್ನಿಗ, ಅಣ್ಣನ ಮಗ ಮಣಿ, ನಮ್ಮ ಅತ್ತೆ ಸವಿತಾ. ನಾವಿಷ್ಟು ಗಟ್ಟಿಯಾಗಿ ಹಾಡ್ತೀವಿ, ಅದಕ್ಕೆಲ್ಲ ದೊಡ್ಡ ಸಪೋರ್ಟ್ ಆಗಿದ್ದವರು ನನ್ನ ಮಾವ ಸುರೇಶ್ ಸಿದ್ದಿ ಅವರು. ನಮ್ಮ ಜೊತೆಗೆ ನೃತ್ಯದಲ್ಲಿ ಭಾಗಿಯಾದಿದ್ದವರು ನಮ್ಮ ಅತ್ತಿಗೆ ದೀಪಾ ಸಿದ್ದಿ ಅವರು. ಇವರು ಈಗಾಗಲೇ ನಿಮ್ಗೆ ಗೊತ್ತು, ಗಿರಿಜಾ ಸಿದ್ದಿ, ನಾನು ಗೀತಾ ಸಿದ್ದಿ. ಇದು ನಮ್ಮ ನಿಜವಾದ ಪ್ರಪಂಚ, ಇದು ನಮ್ಮ ಚಿಕ್ಕ ಪ್ರಪಂಚ.
Karavali Munjavu Digital ಹಾಗೆ ಕರಾವಳಿ ಮುಂಜಾವು ದಿನಪತ್ರಿಕೆ ವತಿಯಿಂದ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದ.
ಧನ್ಯವಾದ ಸರ್, ನಿಮಗೂ ಕೂಡ.
ಧನ್ಯವಾದಗಳು ಸರ್.